Hi, hello, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಸ್ವಲ್ಪ ದಿನದ ಹಿಂದೆ, ಅಂದರೆ ಒಂದು ವಾರದ ಹಿಂದೆ, ನಮಗೆ ತುಂಬ ನಿಯತ್ತಾಗಿರೋ ಒಬ್ಬ ಒಳ್ಳೆ ಮನುಷ್ಯ, ಒಬ್ಬ ಜೆನ್ಯೂನ್ ಮ್ಯಾನ್, ಒಬ್ಬ ಪಕ್ಷವನ್ನು ಹಾಸನ ಜಿಲ್ಲಾಧ್ಯಕ್ಷ ಆಗಿ ಘಟಾನುಘಟಿ ಶ್ರೀಕಂಠಯ್ಯನವರು, ಹಿರಿಸಾವೆ ಅಣ್ಣಯ್ಯನವರು, ಪುಟ್ಟಸ್ವಾಮಿಗೌಡರು ಇದ್ದಂಥ ಜಿಲ್ಲೆಯಲ್ಲಿ, ಬಿ ಬಿ ಶಿವಪ್ಪನವರು, ಹೀಗೆ ಹತ್ತು ಹಲವಾರು ಇದ್ದಂಥ ಜಿಲ್ಲೆಯಲ್ಲಿ ಜನತಾ ಪಾರ್ಟಿಯಾಗಿ, ಜನತಾ ಪಕ್ಷ ಆಗಿ, ಜಾತ್ಯತೀತ ಜನತಾದಳನ ಒಬ್ಬ ನಿಯತ್ತಾಗಿ ಬೆಳೆಸಿದಂಥ ಶಿವರಾಮ್, ಪಟೇಲ್ ಶಿವರಾಮ್ ಅವರು ತೀರೋಗಿದ್ದಾರೆ. ಸೊ ಇವರು ಜಿಲ್ಲಾಧ್ಯಕ್ಷರಾಗಿದ್ದರು, ಪಿ ಎಲ್ ಡಿ ನಿರ್ದೇಶಕರಾಗಿದ್ದರು. ಸೊ ಹತ್ತಾರು ಬೇರೆ ಬೇರೆ ಸಾಮಾಜಿಕವಾಗಿ ಹತ್ತು ಹಲವು ಹುದ್ದೆಗಳನ್ನ ಹೊಂದಿದ್ರು. ಅದಾದ ನಂತರದಲ್ಲಿ ದೇವೇಗೌಡರಿಗೆ ಪರಮಾಪ್ತರು, ದೇವೇಗೌಡರ ಪರಮಾಪ್ತ ಸ್ನೇಹಿತರ ಬಳಗದಲ್ಲಿ ಗುರುಸ್ ಗುರುತಿಸ್ಕೊಂಡಿದ್ರು. ಸೊ ಒಂದು ಬಾರಿ ಇವರು ಎಮ್ ಎಲ್ ಸಿ ಆಗಿದ್ದರು. ಅನ್ ಅದಾದಮೇಲೆ ಎರಡನೇ ಬಾರಿಗೂ ಇವ್ರಿಗೆ ಟಿಕೆಟ್ ಕೊಟ್ಟರು. ಬಟ್ ಏನೋ ಹೇಳ್ತಾರೆ, ರೇವಣ್ಣ ಅವರೇ ಸೋಲ್ಸಿದ್ರು, ಭವಾನಿ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ, ಹಂಗಾಗಿ ಉಲ್ಟಾ ಮಾಡಿದ್ರು, ಆ್ಯಂಟಿ ಮಾಡಿದ್ರು. ಸೊ ಇದೆ ನಮ್ಮ ಜೆ ಡಿ ಎಸ್ಸಲ್ಲಿ ಇದು ಮಾಡೋದು. ಏನೇ ಇದ್ರೂ, ಏನೇ ಭಿನ್ನಾಭಿಪ್ರಾಯಗಳಿದ್ರು, ಈಗ ದೇವೇಗೌಡರು ಯಾರಿಗೋ ಟಿಕೆಟ್ ಕೊಟ್ಟಿರ್ತಾರೆ, ಅದು ಕುಮಾರಸ್ವಾಮಿಗೆ ಆಗಲ್ಲ ಅಂದ್ರೂ, ಸೊ ಪಕ್ಷ ಬೆಳೆಸೋ ಒಂದು ನಿಟ್ಟಿನಲ್ಲಿ ಇವೆಲ್ಲ ಸೈರ್ಸ್ಕೋಬೇಕು, ಹೊಂದಾಣಿಕೆಗಳನ್ನ ಮಾಡ್ಕೊಳ್ಬೇಕು. ನೀವು ನೀವು ಹೊಂದಾಣಿಕೆ ಮಾಡ್ಕೊಳ್ಳಿ ದಯವಿಟ್ಟು. ಅವಾಗ ಬೇರೆಯವ್ರ ಬೆನ್ನು ಕೆರೆಯೋ ಅವಶ್ಯಕತೆ ಇರಲ್ಲ. ಈಗ ಜಿ ಟಿ ಅವ್ರು ಬಿಟ್ಟೋದ್ರು ಹೋಗಲಿ, ಈಗ ಯಾವ ಹದಿನೆಂಟು ಜನನೂ ಬಿಟ್ಟೋಗಲಿ. ಸೊ ಇಂಥ ನಿಯತ್ತಾಗಿರೋರು ತುಂಬ ಜನ ಇದ್ದಾರೆ, ಇಂಥ ಸಮರ್ಥವಾಗಿರೋರು, ಇಂಥವ್ರನ್ನ ಹುಡುಕಿ ನೋಡಿ ಮಾಡಿ ಬೆಳೆಸಿ. ಒನ್ಸ್ ಅಗೇನ್ ಪಟೇಲ್ ಶಿವರಾಮ್ ಅವ್ರಿಗೆ, ಪಟೇಲ್ ಶಿವರಾಮ್ ಅವರ ಕುಟುಂಬಕ್ಕೆ ದೇವರು ಆ ದುಃಖನ ಭರಿಸೋ ಶಕ್ತಿ ಕೊಡಲಿ, ಅವರು ಮತ್ತೊಮ್ಮೆ ಹುಟ್ಟು ಬರಲಿ ಪಟೇಲ್ ಶಿವರಾಮ್ ಅವರು. ಸೊ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಸೊ ಈ ಥರ ಹತ್ತು ಹಲವಾರು ಜನ ತುಂಬ ನಿಯತ್ತಾಗಿರೋ ಇದ್ದಾರೆ ಕುಮಾರಸ್ವಾಮಿ ಅವರೇ. ದಯವಿಟ್ಟು ಅವ್ರನ್ನ ಗುರ್ತು ಮಾಡಿ. ಯಾರ್ಯಾರನ್ನೋ ಗುರ್ತು ಮಾಡ್ತೀರಾ. ಈಗ ಸಮೃದ್ಧಿ ಮಂಜುನಾಥ್ ಅವರು, ಅವ್ರನ್ನ ನೀವು ಸೋತಿದ್ರು, ಅವ್ರ ತಾಯಿ ಸತ್ತೋದ್ರು, ಬೆನ್ನು ತಟ್ಟಿ ಎಲ್ಲ ಮಾಡಿ ಈಗ ಗೆಲ್ಸಿದ್ರೆ ನಿಮಗೆ ಅವರು ಮತ್ತೆ ಏನೋ ಮಾತಾಡಿದ್ದಾರೆ, ಇರಲಿ, ಅದೆಲ್ಲ ಅವರೇ ಯಾರೋ ಏನು ಮಾಡ್ತಾರೆ ಅವ್ರವರೇ ಅನುಭವಿಸ್ತಾರೆ. ಬಟ್ ನೀವು ಪಟೇಲ್ ಶಿವರಾಮ್ ಅಂತವ್ರನ್ನ ಹುಡುಕಿ, ಅಂತ ನಿಯತ್ತಾಗಿರೋರನ್ನ ಹುಡುಕಿ ಮಾಡಿ ಪಕ್ಷನ ಬೆಳೆಸಿ. ಸೊ ನಮ್ಮ ಜೆ ಡಿ ಎಸ್ ಪಕ್ಷ ಯಾವಾಗಲೂ ಸದೃಢವಾಗಿರಬೇಕು, ಶಕ್ತಿಯುತವಾಗಿ ಆಗಬೇಕು. ನೀವು ಇನ್ನೊಮ್ಮೆ ಮುಖ್ಯಮಂತ್ರಿ ಆಗಬೇಕು ಅಥವಾ ಪಕ್ಷ ಅಧಿಕಾರಕ್ಕೆ ಬರಬೇಕು. ಯಾರು ಮುಖ್ಯಮಂತ್ರಿ ಆಗಲಿ, ಇನ್ನೊಬ್ಬರಾಗಲಿ, ಮತ್ತೊಬ್ಬರಾಗಲಿ, ಮಗ್ದೊಬ್ಬರಾಗಲಿ, ಒನ್ಸ್ ಅಗೇನ್ ಪಟೇಲ್ ಶಿವರಾಮ್ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಇದೇ ಇವತ್ತಿನ ವಿಶೇಷ. It's a signing off. It's yours Karthik from Mysuru.